ಈ ಸಮಾಜದಾಗ ಭಾಳ ಮಂದಿ ನಿಮ್ಮನ್ನ ಕೆಳಗ್ ಜಗ್ಗಾಕ್ ನೋಡ್ತಾರ, ನಿಮ್ಮನ್ನ ನಂಬಂಗಿಲ್ಲ. ಆದ್ರೆ ನಿಮಗ ನಿಮ್ಮ ಮ್ಯಾಲೆ ಇರೋ ನಂಬಿಕೆ ಕಳ್ಕೊಬಾರ್ದು. ನಿಮಗ ಈಗ ವಿಲ್_ಪವರ್ ಇಲ್ಲ ಅಂದ್ರೂ ನಡೀತದ, ಮತ್ತು ನೀವು ಅದನ್ನ ಬೆಳೆಸ್ಕೋಬಹುದು. ನಾ ನಿಮ್ಗೆ ಒಂದು ಈಸಿ ಮೆಥಡ್ ಹೇಳ್ತೀನಿ ಕೇಳ್ರಿ. ಸಣ್ಣದಿರ್ಲಿ ದೊಡ್ಡದಿರ್ಲಿ, ನೀವು ಹಿಂದೆ ಏನ್ರಿ ಸಾಧಿಸಿದ್ರೆ ಅದನ್ನ ನಾ ಇದನ್ನ ಸಾಧಿಸೇನೆ ಅಂತೇಳಿ ಒಂದ್ ಕಡೆ ಬರ್ದಿಡ್ರಿ. ಮತ್ತು ಹಿಂದಿನ ಸಾಧನೆಗಳು ನೆನಪು ಮಾಡ್ಕೊಂಡ್ರೆ ವಿಲ್_ಪವರ್ ಹೆಚ್ಚಾಗ್ತದ. ಬಾಲ್ ಹನುಮಾನ ಒಂದು ಸಲ ಸೂರ್ಯನ್ ನುಂಗಾಕ ಪ್ರಯತ್ನಿಸಿದ್ದ ಅಂತ ಹೇಳಿ ಜಾಂಬವಂತ ಅವನಿಗೆ ನೆನಪಿಸಿ ಸಾಗರ್ ಜಿಗ್ಯಾಕ ಮೋಟಿವೇಟ್ ಮಾಡ್ತಾನ. ಇದ ಪಾಸ್ಟ್ ಮತ್ತು ಪ್ರೆಸೆಂಟ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಮೊಳಗೆ ಯಾವ ಶಕ್ತಿ ಅದಲ್ಲ ಅದಕ್ಕೆ ಹೆಮ್ಮೆ ಪಡ್ರಿ. ಯಾಕಂದ್ರೆ ಕೆಲವು ಶಕ್ತಿಗಳು ಎಲ್ಲಾರ ಕಡೆ ಇರಂಗಿಲ್ಲ. ಇದು ಸಹಿತ ನಿಮ್ಮ ವಿಲ್_ಪವರ್ ಹೆಚ್ಚು ಮಾಡ್ತದ ಮತ್ತು ಫ್ಯೂಚರ್ದಾಗೂ ನೀವು ಸಕ್ಸಸ್ ಆಗೇ ಆಗ್ತೀರಿ ಅಂತ ಯೋಚನೆ ಮಾಡಕ್ ಚಾಲೂ ಮಾಡ್ರಿ. ಈ ರೀತಿ ಪಾಸ್ಟ್, ಪ್ರೆಸೆಂಟ್ ಮತ್ತು ಫ್ಯೂಚರ್ ಬಗ್ಗೆ ವಿಚಾರ ಮಾಡೋದ್ರಿಂದ ನಿಮ್ಮ ವಿಲ್_ಪವರ್ ಹೆಚ್ಚಾಗ್ತದ.